ಕುಂದಾಪುರದ ರಾಮಕೃಷ್ಣ ಬಿಜಿ ಅವರಿಗೆ ಉತ್ತಮ ಪ್ರಾಂಶುಪಾಲ ಪ್ರಶಸ್ತಿ ನೀಡಿ ಬಳಿಕ ಸರ್ಕಾರ ವಾಪಸ್ ಪಡೆದ ಬಗ್ಗೆ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಈ ಪ್ರಶಸ್ತಿಗೆ ರಾಮಕೃಷ್ಣ ಅವರು ಅರ್ಹರಾಗಿದ್ದು, ಹಿಜಾಬ್ ಸಂದರ್ಭದಲ್ಲಿ ಪ್ರಾಂಶುಪಾಲರು ಯಾವುದೇ ರಾಜಕೀಯ ಮಾಡಿರಲಿಲ್ಲ. ಪ್ರಾಂಶುಪಾಲರಾಗಿ ತಮ್ಮ ಕರ್ತವ್ಯವನ್ನ ನಿರ್ವಹಣೆ ಮಾಡಿದ್ರು. ಸರ್ಕಾರದ ನಿಯಮದಂತೆ ತರಗತಿ ನಡೆಯಬೇಕು, ಎಲ್ಲ ವಿದ್ಯಾರ್ಥಿಗಳು ಸರಿಸಮಾನರಾಗಿ ಯೂನಿಫಾರ್ಮ್ ಹಾಕಿ ಬರಬೇಕು ಎಂಬ ಕಾರಣಕ್ಕೆ ಹಿಜಾಬ್ ಧರಿಸುವುದಕ್ಕೆ ನಿರ್ಬಂಧವನ್ನ ಹಾಕಿದ್ರು. ಇದು ಪ್ರಾಂಶುಪಾಲರ ವೈಯಕ್ತಿಕ ನಿರ್ಧಾರವಲ್ಲ. ಆದರೆ ಇದೇ ವಿಷಯ ಇಟ್ಟುಕೊಂಡು ಆಯ್ಕೆ ಪಟ್ಟಿ ತಯಾರಾಗಿ ಘೋಷಣೆಯಾದ ನಂತರ ಪ್ರಶಸ್ತಿಯನ್ನ ತಡೆ ಹಿಡಿಯಲಾಗಿದೆ. ಪ್ರಶಸ್ತಿಯನ್ನ ಹಿಂಪಡೆದು ಒಂದು ಸಮುದಾಯದ ಓಲೈಕೆ ನಡೆಯುತ್ತಿದೆ. ಇದು ಉಡುಪಿ ಜಿಲ್ಲೆಗೆ ಶಿಕ್ಷಕ ವೃತ್ತಿಗೆ ಮಾಡಿದ ಅನ್ಯಾಯ. ಸಿದ್ದರಾಮಯ್ಯ ಸರ್ಕಾರ ಉಡುಪಿ ಜಿಲ್ಲೆಗೆ ಅವಮಾನವನ್ನ ಮಾಡಿದೆ. ಸರ್ಕಾರ ಕ್ಷಮೆ ಕೋರಿ ಅವರಿಗೆ ಸಿಗಬೇಕಾದ ಗೌರವವನ್ನ ನೀಡಬೇಕು ಎಂದು ಒತ್ತಾಯಿಸಿದ್ರು.
ಕುಂದಾಪುರದ ರಾಮಕೃಷ್ಣ ಎಂಬುವರು ಪದವಿ ಪೂರ್ವ ಪ್ರಾಂಶುಪಾಲರು ಆ ಪ್ರಶಸ್ತಿಗೆ ಭಾಜನಾಗಿರ್ತದೆ. ಆ ಪ್ರಶಸ್ತಿಯು ರಾಜ್ಯ ಸರ್ಕಾರದ ವತಿಯಿಂದ ಶಿಕ್ಷಣ ಇಲಾಖೆಯಿಂದ ಆಯ್ಕೆ ಸಮಿತಿಯ ಮೂಲಕ ಅವರ ಅರ್ಹತೆ, ಅವರ ಸಾಧನೆ, ಅವನ ಕೆಲಸ ಕಾರ್ಯಗಳಿಗೆ ಅನುಗುಣವಾಗಿ ಆ ಪ್ರಶಸ್ತಿಯನ್ನು ನೀಡಲಾಗಿದೆ. ರಾಮಕೃಷ್ಣ ಅವರು ಆ ಪ್ರಶಸ್ತಿಗೆ ನಿಜವಾಗಲೂ ಅರ್ಹರು, ಯಾಕೆಂದರೆ ಅವರ ಸಾಧನೆಗೆ ಅದು ಸಿಕ್ಕಿದ ಗೌರವ. ಅದೇ ಸರ್ಕಾರ ಏನು ಮಾಡಿತು ಅಂತ ಹೇಳಿದರೆ, ಅವರು ಕೇವಲ ಈ ಹಿಂದೆ ಪ್ರಿನ್ಸಿಪಾಲ್ ಸಂದರ್ಭದಲ್ಲಿ ಹಿಜಾಬಿಗೆ ಸಂಬಂಧಪಟ್ಟಂಥ ಸಮಸ್ಯೆ ಆದಾಗ ಅವ್ರು ಯಾವುದೇ ರೀತಿಯ ರಾಜಕೀಯ ಮಾಡಲಿಲ್ಲ. ಒಬ್ಬ ಪ್ರಾಂಶುಪಾಲರಾಗಿ ತನ್ನ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿದರು. ಯಾಕೆಂದರೆ ಒಂದು ನಿಯಮದಂತೆ ಶಾಲೆ ನಡೀಬೇಕು, ಬರುವಂಥ ವಿದ್ಯಾರ್ಥಿಗಳಿಗೆ ಸರಿ ಸಮಾನವಾಗಿ ಎಲ್ಲರೂ ಒಂದೇ ರೀತಿಯಲ್ಲಿ ಯೂನಿಫಾರ್ಮ್ ಆಗಬೇಕು ಉದ್ದೇಶದಿಂದ ಅವರು ಹಿಜಾಬ್ ಧರಿಸುವುದಕ್ಕೆ ಸ್ವಲ್ಪ ನಿರ್ಬಂಧವನ್ನು ಹೂಡಿದರು. ಅದು ಕೇವಲ ಅವರ ವೈಯಕ್ತಿಕ ಅಲ್ಲ, ಶಾಲೆಯ ಶಿಸ್ತಿನ. ಆದರೆ ಇವತ್ತು ಸರ್ಕಾರ ಆ ವ್ಯಕ್ತಿಗೆ ಘೋಷಣೆ ಆದ ಆಯ್ಕೆ ಪಟ್ಟಿಯಲ್ಲಿ ಅಂತಿಮವಾದ ನಂತರ, ಘೋಷಣೆಯಾದ ನಂತರ ಅದನ್ನು ಹಿಂಪಡೆದ ಮೂಲಕ ಒಂದು ಸಮುದಾಯಕ್ಕೆ ಓಲೈಕೆ ಮಾಡುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಮತ್ತೊಮ್ಮೆ ಇದು ಉಡುಪಿ ಜಿಲ್ಲೆಯ ಜನರಿಗೆ ಮಾಡಿದ ಅವಮಾನ, ಶಿಕ್ಷಕರ ವೃತ್ತಿಗೆ ಮಾಡಿದ ಅನ್ಯಾಯ. ಮತ್ತೊಮ್ಮೆ ಜೇನುಗೂಡಿಗೆ ಕೈ ಹಾಕಿದಂಥ ಕೆಲಸ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡಿದೆ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಉಡುಪಿ ಜಿಲ್ಲೆಯ ಜನರ ಮೇಲೆ ಮಾಡಿದ ಅವಮಾನಕ್ಕೆ ಕ್ಷಮೆಯನ್ನು ಯಾಚಿಸಬೇಕು. ಅದೇ ರೀತಿ ಅವರಿಗೆ ಸಿಗುವಂಥ ಗೌರವವನ್ನು ಸಲ್ಲಿಸಿದರೆ, ಇದೇ ರೀತಿ ಮುಂದುವರೆದರೆ ಸರಿಯಾದ ಹೋರಾಟದ ಮೂಲಕ ಅದಕ್ಕೆ ನಾವು ಉತ್ತರವನ್ನು ಕೊಡಲಿಕ್ಕೆ ನಾವು ಬದ್ಧ.